ಅಮೆರಿಕದಲ್ಲಿ ಅಧ್ಯಕ್ಷೀಯ ಚುನಾವಣೆ ರಂಗೇರಿದೆ. ಮತದಾನಕ್ಕಾಗಿ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಉಳಿದಿವೆ. ಈ ಹೊತ್ತಲ್ಲಿ ಮಾಜಿ ಅಧ್ಯಕ್ಷ ಹಾಗೂ ರಿಪಬ್ಲಿಕನ್ ಪಕ್ಷದ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಅವರ ನಡೆ ಮಾತ್ರ ಅಚ್ಚರಿಗೆ ಕಾರಣವಾಗಿದೆ. ಚುನಾವಣೆಯ ಯಾವ ಟೆನ್ಷನ್ ಕೂಡ ಇಲ್ಲದಂತೆ ಒಂದಿಷ್ಟು ಉತ್ಪನ್ನಗಳ ಮಾರಾಟಕ್ಕೆ ಟ್ರಂಪ್ ಇಳಿದಿರುವುದು ಜನರನ್ನ ಮೂಗಿನ ಮೇಲೆ ಬೆರಳು ಇಟ್ಟುಕೊಳ್ಳುವಂತೆ ಮಾಡಿದೆ. ಅದರಲ್ಲೂ ಶೂಗಳನ್ನ ಟ್ರಂಪ್ ಮಾರ್ತಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಚುನಾವಣೆ ನಡುವೆಯೂ ಶೂ ಮಾರ್ತಿರೋ ಟ್ರಂಪ್, ಬೈಬಲ್, ಶೂ, ನಾಣ್ಯವನ್ನ ಟ್ರಂಪ್ ಮಾರ್ತಿರೋದು ಯಾಕೆ? ಹೌದು, ಟ್ರಂಪ್ ಚುನಾವಣಾ ಪ್ರಚಾರದ ನಡುವೆಯೂ ಬೈಬಲ್, ಶೂಗಳು ಮತ್ತು ಬೆಳ್ಳಿ ನಾಣ್ಯಗಳನ್ನು ಮಾರ್ತಿದ್ದಾರೆ. ಡೊನಾಲ್ಡ್ ಟ್ರಂಪ್ ಮೀಡಿಯಾ ಮತ್ತು ಟೆಕ್ನಾಲಜಿ ಗ್ರೂಪ್ ಎಂಬ ಮಾಧ್ಯಮ ಸಂಸ್ಥೆಯ ಷೇರುಗಳು ಬಿದ್ದು ಹೋಗಿವೆ. ಅದಲ್ಲದೆ ಟ್ರಂಪ್ ಅವರ ಟ್ರಂಪ್ ಯೂನಿವರ್ಸಿಟಿ ಹಾಗೂ ಟ್ರಂಪ್ ಸ್ಟಿಕ್ಸ್ ಹಲವು ಕಾರಣಗಳಿಂದ ಈಗಾಗಲೇ ವೈಫಲ್ಯ ಅನುಭವಿಸಿವೆ. ವಿದ್ಯಾರ್ಥಿಗಳಿಗೆ ಮೋಸ ಮಾಡಿದ ಆರೋಪದಲ್ಲಿ ಟ್ರಂಪ್ ಯೂನಿವರ್ಸಿಟಿ ಮೇಲೆ ಕೇಸ್ ಕೂಡ ನಡೀತಾ ಇದೆ. ಈ ಎಲ್ಲ ಹಿನ್ನಡೆಗಳ ನಡುವೆಯೂ ಟ್ರಂಪ್ ತಮ್ಮ ಅಸಾಂಪ್ರದಾಯಿಕ ಮಾರುಕಟ್ಟೆಯನ್ನ ಮುಂದುವರಿಸಿದ್ದು, ಚುನಾವಣಾ ಪ್ರಚಾರದ ಜೊತೆ ತಮ್ಮ ಬ್ರ್ಯಾಂಡ್ ಉತ್ಪನ್ನಗಳನ್ನು ಟ್ರಂಪ್ ಮಾರ್ತಾ ಇದ್ದಾರೆ. ಟ್ರಂಪ್ ಉತ್ಪನ್ನಗಳು ಸಾಮಾನ್ಯದಕ್ಕಿಂತ ಅಧಿಕ ದರದಲ್ಲಿಯೇ ಮಾರಾಟವಾಗ್ತಿವೆ. ಟ್ರಂಪ್ ಅವರ ಕಂಪನಿಯ ಬೈಬಲ್ ಆನ್ಲೈನ್ನಲ್ಲಿ $59.99 ಮಾರಾಟವಾಗ್ತಿದೆ. ಇದರ ಪ್ರಚಾರದಲ್ಲಿ ವಿಡಿಯೋದಲ್ಲಿ ನಾವು ಅಮೆರಿಕವನ್ನ ಮತ್ತೆ ಪ್ರಾರ್ಥಿಸುವಂತೆ ಮಾಡಬೇಕು ಅಂತ ಟ್ರಂಪ್ ಹೇಳಿದ್ದಾರೆ. ಈ ಬೈಬಲ್ಗಳನ್ನು ಅಮೆರಿಕದ ಕನ್ಸರ್ವೇಟಿವ್ ಸಂಗೀತಕಾರ ಲೀ ಗ್ರೀನ್ ವುಡ್ ಅವರ ಜೊತೆಗಿನ ಸಹಭಾಗಿತ್ವದಲ್ಲಿ ಟ್ರಂಪ್ ಮಾರಾಟ ಮಾಡ್ತಿದ್ದಾರೆ. ಇದು ಜನರ ಧಾರ್ಮಿಕ ಹಕ್ಕಿಗೆ ಆದ್ಯತೆ ನೀಡ್ತಾ ಇದ್ದು, ರಿಪಬ್ಲಿಕನ್ ಮತದಾರರನ್ನ ಸೆಳೆಯುತ್ತಿದೆ. ಡೊನಾಲ್ಡ್ ಟ್ರಂಪ್ ಮಾರ್ತಿರೋ ಶೂ ಬೆಲೆ ಎಷ್ಟು ಗೊತ್ತಾ? ಸೂಟ್ ಅನ್ನು ಪೀಸ್ ಪೀಸ್ ಮಾಡಿ ಮಾರುತ್ತಿರುವ ಟ್ರಂಪ್. ಅದಲ್ಲದೆ ಟ್ರಂಪ್ ಬೆಂಬಲಿಗರು ಫೈಟ್ ಸ್ನೀಕರ್ಗಳನ್ನು ಖರೀದಿಸಬಹುದಾಗಿದೆ. ಇದರ ಬೆಲೆಯು ಬರೋಬ್ಬರಿ $299 ಇದೆ. ಈ ಶೂಗಳು ಪೆನ್ಸಿಲ್ವೇನಿಯಾದಲ್ಲಿ ಟ್ರಂಪ್ ಮೇಲೆ ನಡೆದ ಶೂಟೌಟ್ ಅನ್ನ ನೆನಪಿಸುವ ಕೆಲಸವನ್ನ ಮಾಡುತ್ತವೆ. ಒಂದು ಕಡೆ ಕಿವಿಯಿಂದ ರಕ್ತಸ್ರಾವವಾಗುತ್ತಿರುವ ಟ್ರಂಪ್ ಚಿತ್ರ ಇದ್ದರೆ, ಮತ್ತೊಂದು ಕಡೆ ಹೋರಾಡಿ ಹೋರಾಡಿ ಹೃದಯದಿಂದ ಹೋರಾಡಿ ಎಂಬ ಘೋಷಣೆಯನ್ನ ಅಚ್ಚು ಹಾಕಲಾಗಿದೆ. ಬೈಬಲ್ ಮತ್ತು ಶೂ ಮಾತ್ರವಲ್ಲ, ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಜೊತೆಗಿನ ಡಿಬೇಟ್ನಲ್ಲಿ ಭಾಗಿಯಾಗಿದ್ದಾಗ ಧರಿಸಿದ ಸೂಟ್ನ ಪೀಸ್ಗಳನ್ನು ಕೂಡ ಮಾರಾಟ ಮಾಡ್ತಿದ್ದಾರೆ. ಒಂದು ಪೀಸ್ಗೆ $1,485 ದರವನ್ನು ನಿಗದಿಪಡಿಸಲಾಗಿದೆ. ಇದರ ಪ್ರಚಾರದ ವಿಡಿಯೋದಲ್ಲಿ ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳು ಹಾಗೂ ನಿಮ್ಮ ಮೊಮ್ಮಕ್ಕಳಿಗೆ ಕೊಡಬೇಕಾಗಿರುವುದು ಇದೇ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಅದರ ಜೊತೆ ಡೊನಾಲ್ಡ್ ಟ್ರಂಪ್ ಬೆಳ್ಳಿ ನಾಣ್ಯಗಳನ್ನು ಕೂಡ ಬಿಡುಗಡೆ ಮಾಡಿದ್ದು, ಒಂದು ನಾಣ್ಯಕ್ಕೆ $100 ಬೆಲೆಯನ್ನ ನಿಗದಿಪಡಿಸಲಾಗಿದೆ. ಇದರಲ್ಲಿ ಒಂದು ಕಡೆ ಟ್ರಂಪ್ ಮುಖ ಇದ್ರೆ ಮತ್ತೊಂದು ಕಡೆ ವೈಟ್ ಹೌಸ್ ಇದ್ದು, ಅಮೆರಿಕದ ಗ್ರೇಟ್ನೆಸ್ನ ನಿಜವಾದ ಗುರುತು ಅಂತ ಬರೆಯಲಾಗಿದೆ. ಈ ವಸ್ತುಗಳನ್ನ ಚುನಾವಣಾ ಫಂಡ್ಗಾಗಿ ಮಾರಾಟ ಮಾಡ್ತಿಲ್ಲ, ಇದು ವೈಯಕ್ತಿಕ ಮಾರಾಟಗಳು ಆಗಿದ್ದು ಟ್ರಂಪ್ ಹೆಸರಲ್ಲಿರುವ ಲೈಸೆನ್ಸ್ ಮೂಲಕ ಈ ವಸ್ತುಗಳನ್ನು ಮಾರಾಟ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಚುನಾವಣೆ ಟೆನ್ಷನ್ ಇಲ್ಲದೆ ಶೂಗಳನ್ನ, ನಾಣ್ಯಗಳನ್ನ ಮಾರ್ತಿರೋದು ಎಲ್ಲರಿಗೂ ಅಚ್ಚರಿಯ ಸಂಗತಿ. ಹೋಗ್ಲಿ, ಅದು ಎಲೆಕ್ಷನ್ ಫಂಡ್ಗಾಗಿ ಮಾಡ್ತಿದ್ದಾರಾ? ಅದು ಅಲ್ಲ, ತಮ್ಮದೇ ವೈಯಕ್ತಿಕ ಬ್ರ್ಯಾಂಡ್ ಅನ್ನ ಮಾರಾಟ ಮಾಡ್ತಿದ್ದಾರೆ. ಇದೇ ಅಲ್ವಾ ಪ್ಯೂರ್ ಬಿಸಿನೆಸ್ ಅಂದ್ರೆ.